ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ವಿಡಿಯೋದಲ್ಲಿ ವಿಶೇಷ ಅಂತ ಏನಿಲ್ಲ, ನಾನಿವತ್ತು ಕಾಯಿ ಮಿಠಾಯಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ನನ್ನ ಮಗಳಿಗೆ ತುಂಬ ಇಷ್ಟ, ಹಾಗಾಗಿ ಅದಕ್ಕೆ ಅಮ್ಮ ಕಾಯಿ ಮಿಠಾಯಿ ಮಾಡಿಕೊಡು ಅಂತ ಹೇಳಿದ್ಲು, ಅದಕ್ಕೋಸ್ಕರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿದ್ದೀನಿ 4 ಉಂಡೆ, ಹಾಗೆಯೇ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ತೀನಿ. ಸಕ್ಕರೆ ಯೂಸ್ ಮಾಡಲ್ಲ, ಯಾಕಂದರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿಬಿಟ್ಟು ಬೆಲ್ಲನೇ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಮತ್ತು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ತಳ ಹಿಡಿಯಲ್ಲ, ಅದಕ್ಕೋಸ್ಕರ ಕುಕ್ಕರಲ್ಲಿ ಮಾಡಿದ್ರೆ ಮತ್ತು ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡು. ಬೇರೆದು ತೆಳು ಪಾತ್ರೆಗಳೆಲ್ಲ ಇಟ್ಕೊಂಡ್ರೆ ಅದು ತಳ ಹಿಡಿಯುತ್ತೆ. ಹಾಗೆಯೇ ನಾನು 3 ಕಾಯಿನ ತುರ್ಕೊಂಡಿದ್ದೀನಿ, ಏಲಕ್ಕಿ ಬೀಜ ಹಾಕ್ಕೊಂಡಿದ್ದೀನಿ ಪುಡಿ ಮಾಡಿ, ಅದನ್ನು ಹಾಕಿ ಇವಾಗ ತಿರುಗಿಸ್ತೀನಿ ನೋಡಿ. ಒಂದು ಕಾಲು ಗಂಟೆ ಕ್ಲೀನಾಗಿ ಅದನ್ನು ತಿರುಗಿಸ್ತೀನಿ, ಮತ್ತು ಒಂದು 10 ನಿಮಿಷ ಬಿಟ್ಟು ತಿರುಗಿಸ್ತೀನಿ. ಅದಕ್ಕೊಂದು ಪ್ಲೇಟ್ನ ಮುಚ್ಚಿಡ್ತೀನಿ, ಮತ್ತು ಹಾಗೆಯೇ ತಿರುಗಿಸ್ತೀನಿ. ಹಾಗೆ ಒಂದು ಅರ್ಧ ಗಂಟೆ ಅದೇ ಟೈಪು ಮಾಡ್ತೀನಿ. ನೋಡಿ, ನನ್ನ ಯೂಟ್ಯೂಬ್ ಚಾನಲ್ನ ನೀವೆಲ್ಲ ತುಂಬ ಜನ ನೋಡ್ತಾ ಇದ್ದೀರಾ. ನನ್ನ ವಿಡಿಯೋದಲ್ಲಿ ಏನೇ ತಪ್ಪಿದ್ರೂ ಕ್ಷಮಿಸಿ, ನನಗೆ ಮೆಸೇಜ್ ಹಾಕ್ತಾ ಇದ್ದೀರಾ, ಲೈಕ್ ಕೊಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತೀರೋ ಅವರೆಲ್ಲ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಬೆಲ್ ಬಟನ್ನ ಒತ್ತಿ. ಹಾಗೆ ಮಾಡೋದ್ರಿಂದ ನನ್ನ ಯಾವುದೇ ಹೊಸ ವೀಡಿಯೋಗಳನ್ನು ನಾನು ಅಪ್ಲೋಡ್ ಮಾಡಿದ ತಕ್ಷಣ ಅದು ನಿಮಗೆ ಬಂದು ತಲುಪುತ್ತೆ. ಹೊಸೊಬ್ಬರಿಗೆ ಬೆಳೆಯೋದಕ್ಕೆ ಇದೊಂದು ಅವಕಾಶ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ದಿನ ಏನಾಗಿಲ್ಲ ಚಾನಲ್ನ ಓಪನ್ ಮಾಡಿ, ಸ್ವಲ್ಪ ದಿನದಲ್ಲೇ ನನಗೆ ಏನೋ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ, ಹಾಗೆ ಖುಷಿನೂ ಆಗ್ತಾಯಿದೆ, ನನಗೂ ಒಂದು ಟೈಮ್ ಪಾಸ್ ಆಗ್ತಾಯಿದೆ ಅಂತ ಹೇಳಿಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇದನ್ನು ಮಾಡೋಣ ಅಂತ ಅಂದ್ಕೊಳ್ತೀನಿ. ನೋಡಿ, ಎಲ್ಲ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಕುಕ್ಕಿಂಗ್ ಬಗ್ಗೆನೇ ಒಂದು ಚಾನಲ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಇದೆಲ್ಲ ಹೇಗಾಗುತ್ತೆ ಅಂತ ಆಮೇಲೆ ಮಾಡ್ತೀನಿ. ಈಗ ನೋಡಿ, ಒಂದು ಅರ್ಧ ಗಂಟೆ ಆದಮೇಲೆ ಈ ರೀತಿ ಆಗಿದೆ. ಇದನ್ನು ನಾನು ತಟ್ಟೆನ ತೊಳ್ಕೊಂಡಿದ್ದೀನಿ, ಮತ್ತು ಎಣ್ಣೆ ಏನೂ ಸವರಿಲ್ಲ, ತುಪ್ಪ ಏನೂ ಸವರಿಲ್ಲ, ಏಕೆಂದರೆ ಕಾಯಲ್ಲೇ ಎಣ್ಣೆ ಬಿಡೋದ್ರಿಂದ ಅದೇ ಸರಿಯಾಗುತ್ತೆ ಅಂತ ಹೇಳಿಬಿಟ್ಟು ಅಂಟ್ಕೊಳ್ಳಲ್ಲ. ನೋಡಿ, ಈಗ ಕುಕ್ಕರ್ ತಳ ನಾನು ಆಗಲೇ ಹೇಳಿದ್ದೆ ಒಂದು ಚೂರು ಹಿಡಿಯಲ್ಲ ಅಂತ ಹೇಳಿ, ಅದು ಸ್ವಲ್ಪನೂ ಹಿಡ್ದಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಈ ದೋಸೆ ಕಡ್ಡೀಲಿ ಎಲ್ಲ ಒಂದೇ ಮಟ್ಟ ಸಮ ಮಾಡ್ಕೊಂಡು ಬಾಳೆದೆಲೆಯಿಂದ ಅದನ್ನು ಕ್ಲೀನಾಗಿ ಫ್ರೆಶ್ ಮಾಡ್ಕೊಳ್ತೀನಿ. ಅದು ತುಂಬ ಬಿಸಿ ಇರೋದ್ರಿಂದ ಅದರಲ್ಲಿ ಆಗಲ್ಲ, ಕೈಯಲ್ಲಿ ಮಾಡೋದಕ್ಕೆ ಕೈಗೆ ಅಂಟುತ್ತೆ ಅಂತ ಹೇಳಿಬಿಟ್ಟು ಬಿಸಿ ಬಾಳೆದೆಲೆಯಲ್ಲಿ ಅದನ್ನು ಎಲ್ಲ ಫ್ರೆಶ್ ಮಾಡ್ಕೊಳ್ತೀನಿ.
ಚೂರು ಅಂಟಬಾರ್ದು ಆ ಟೈಪಲ್ಲಿ. ಹಾಗೆಯೇ ಅದನ್ನು ನಾನು ಸ್ವಲ್ಪ ಬಿಸಿ ಇರುವಾಗಲೇ ಕಟ್ ಮಾಡಿ ಇಟ್ಕೊಳ್ತೀನಿ. ಆರಿದ ಮೇಲೆ ಪೀಸ್ಗಳನ್ನ ತೆಗಿತೀನಿ. ನಾನು ನಿನ್ನೆ ನೈಟ್ ಮಾಡಿದ್ದು, ಕರೆಂಟ್ ಬೇರೆ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕತ್ಲೆಯಲ್ಲಿ ಮಾಡಿದ್ರಿಂದ ಬೆಳಕಿನ ಕೊರತೆ ಇದೆ ಅಂತ ಗೊತ್ತಾಗ್ತಾ ಇದೆ ನನಗೆ. ಕರೆಂಟ್ ಹೋಗಿದ್ದ ಕಾರಣ ನಾನು ಲೈಟು, ಮೊಬೈಲ್ ಲೈಟ್ಗಳು ಮತ್ತು ಚಾರ್ಜರ್ಗಳನ್ನ ಯೂಸ್ ಮಾಡಿಕೊಂಡು ಇದೊಂದು ವೀಡಿಯೋ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಮೊದಲು ಮಾಡ್ಬೇಕಾದ್ರೆ ಕರೆಂಟ್ ಇತ್ತು, ಲಾಸ್ಟಿಗೆ ಹೋಗ್ಬಿಡ್ತು, ಹಾಗಾಗಿ ಹೀಗಾಯಿತು. ಕ್ಲೀನಾಗಿ ಎಲ್ಲ ಫ್ರೆಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡು ಅದೇ ಪೀಸ್ ಮಾಡ್ಕೊಂಡಿದ್ದೀನಿ. ನೀವು ಯಾರಾದ್ರೂ ಕೊಬ್ಬರಿ ಮಿಠಾಯಿ ಮಾಡೋದಾದರೆ ಬೆಲ್ಲದಲ್ಲಿ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿತ್ತು. ನಾನು ಒಂದು ಪೀಸ್ ಟೇಸ್ಟ್ ನೋಡಿದ್ದೀನಿ. ಮಕ್ಕಳಿಗೆಲ್ಲ ಇನ್ನೂ ಕೊಟ್ಟಿಲ್ಲ, ರಾತ್ರಿ ಅವರು ತಿನ್ನಲಿಲ್ಲ. ಬೆಳಗ್ಗೆ ಇನ್ನೇನು ಮಾಮೂಲಿ ಸ್ಕೂಲಿಗೆ ಹೋಗುವಂತೆ ಹೋಗಿದ್ದಾರೆ. ಇನ್ನು ಇವತ್ತು ಸಂಜೆ ಬಂದುಬಿಟ್ಟು ತಿಂತಾರೆ ಅಂತ ಅಂದ್ಕೊಂಡಿದ್ದೀನಿ. ಹೊರಗಡೆ ನೋಡಿ ನಮ್ಮನೆ ನಾಯಿ ಜೋರು ಮಾಡ್ತಿದೆ ಯಾರಿಗೋ. ನಾನು ಅಲ್ಲೇ ವೀಡಿಯೋ ಮಾಡ್ತಾ ಕೂತಿದ್ದೆ, ಹಾಗಾಗಿ ನಾಯಿ ವಾಯ್ಸು ಸಹ ಬರ್ತಾಯಿದೆ. ಮುಂದಿನ ದಿನದಲ್ಲಿ ನಮ್ಮನೇಲಿ 2 ನಾಯಿ ಇದೆ, ಅದರದ್ದು ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಪೀಸ್ ಎಲ್ಲ ಮಾಡಿಟ್ಟಿದ್ದೀನಿ. ನನ್ನ ಕೊಬ್ಬರಿ ಮಿಠಾಯಿ ರೆಡಿಯಾಗಿದೆ. ಟೇಸ್ಟು ನಿಮಗೆಲ್ಲ ಇಲ್ಲ, ನಾನು ಮಾತ್ರ ಟೇಸ್ಟ್ ಮಾಡ್ತೀನಿ. ಅದೇ ನಾನು ಕಟ್ ಮಾಡೋದಕ್ಕೆ ದೋಸೆ ಕಡ್ಡಿ ಉಪಯೋಗಿಸಿದ್ದೆ, ಚಾಕುವಿಂದ ಮಾಡಲಿಲ್ಲ, ಏಕೆ ಅಂದರೆ ತಟ್ಟೆ ಮೇಲೆಲ್ಲ ಗೆರೆ ಬರುತ್ತೆ ಅಂತ ಹೇಳಿಬಿಟ್ಟು ದೋಸೆ ಕಡ್ಡಿ ಯೂಸ್ ಮಾಡಿ ಕಟ್ ಮಾಡಿದ್ದೆ. ಅದಕ್ಕೆ ನನ್ನ ಮಗಳು ಈಗ ಅದನ್ನು ಹಿಡ್ಕೊಂಡು ಹಾಗೆ ಎಳೀತಾ ಇದ್ದಾಳೆ ಅಷ್ಟೇ, ಅವಳೇನು ಕಟ್ ಮಾಡೋಕ್ಕೆ ಹೋಗ್ತಿಲ್ಲ. ಫ್ರೆಶ್ ಮಾಡ್ತೀನಿ, ಅಮ್ಮ ನನ್ನನ್ನು ಒಂಚೂರು ವೀಡಿಯೋ ಮಾಡ್ಕೊ ಅಂದ್ಲು, ಹಾಗಾಗಿ ನಾನು ಮಾಡಿದೆ. ನೋಡಿ, ನನ್ನ ವೀಡಿಯೋಗಳನ್ನು ನೋಡ್ತಾ ಇರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Okay, bye.